ಬಿಸಿಎಂ ಹಾಸ್ಟೆಲ್ಗೆ ಬಿಡುಗಡೆಯಾಗಿದ್ದ ರೇಷನ್ ಅನ್ನ ಈಗ ಕಳ್ಳ ಸಂತೆಯಲ್ಲಿ ಮಾರ್ತಾ ಇದ್ದಾರೆ ಖದೀಮರು. ವಿದ್ಯಾರ್ಥಿಗಳ ಅನ್ನಕ್ಕೆ ಕನ್ನ ಹಾಕಿರುವ ಖದೀಮರು. ಕಾಳ ಸಂತೆಯಲ್ಲಿ ಬಿಸಿಎಂ ಹಾಸ್ಟೆಲ್ ರೇಷನ್ ಮಾರಾಟ. ಆಹಾರ ಇಲಾಖೆಯಿಂದ ಬಂದಿದ್ದ 50 ಕೆಜಿಯ 32 ಬ್ಯಾಗ್ ರೇಷನ್ ಅನ್ನ ಕಳ್ಳತನ ಮಾಡಿದ್ದಾರೆ. ಟಾಟಾ ಎಸಿ ಮೂಲಕ 22 ಚೀಲ ಅಕ್ಕಿ, 10 ಚೀಲ ಗೋಧಿಯನ್ನ ರವಾನೆ ಮಾಡಲಾಗಿದೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನಲ್ಲಿ ಈ ಕರಾಮತ್ತು ನಡೆದಿದೆ. ಸಜ್ಜಲಗುಡ್ಡದ ಬಿಸಿಎಂ ಹಾಸ್ಟೆಲ್ಗೆ ಬಿಡುಗಡೆಯಾಗಿದ್ದ ಈ ರೇಷನ್ ಅನ್ನ ಕಳ್ಳಸಂತೆಯಲ್ಲಿ ಮಾರಾಟ ಮಾಡಿದ್ದಾರೆ. 32 ಬ್ಯಾಗ್ಗಳ ಪೈಕಿ 22 ಬ್ಯಾಗ್ ಟಾಟಾ ಎಸಿನಲ್ಲಿ ರೇಷನ್ ಪತ್ತೆಯಾಗಿದೆ. ವಿದ್ಯಾರ್ಥಿಗಳಿಗೆ ಸೇರಬೇಕಿದ್ದ ಪಡಿತರ ಕಳ್ಳರಿಂದ ಗಾಯಬ್ ಮಾಡಲಾಗಿದೆ. ಈಗ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನಲ್ಲಿ ಏನು ಬಿಸಿಎಂ ಹಾಸ್ಟೆಲ್ಗೆ ಬಿಡುಗಡೆಯಾಗಿದ್ದ ರೇಷನ್ ಅನ್ನ ಈಗ ಖದೀಮರು ಕಳ್ಳಸಂತೆಯಲ್ಲಿ ಮಾರಾಟ ಮಾಡಿದ್ದಾರೆ. ಈ ವಿದ್ಯಾರ್ಥಿಗಳ ಅನ್ನಕ್ಕೂ ಕೂಡ ಈಗ ಕನ್ನ ಹಾಕಿದ್ದಾರೆ. ಈ ಆಹಾರ ಇಲಾಖೆಯಿಂದ ಬಂದಿದ್ದಂತ 50 ಕೆಜಿಯ 32 ಬ್ಯಾಗ್ ರೇಷನ್ ಏನಿತ್ತು ಅದರ ಪೈಕಿ 22 ಚೀಲ ಅಕ್ಕಿ ಮತ್ತೆ 10 ಚೀಲ ಗೋಧಿಯನ್ನ ಟಾಟಾ ಎಸಿ ಮೂಲಕ ರವಾನೆ ಮಾಡಿದ್ದಾರೆ. ಇದನ್ನ ಕಾಳ ಸಂತೆಯಲ್ಲಿ ಈ ಒಂದು ಅಕ್ಕಿ ಮತ್ತೆ ಏನು ಗೋಧಿ ರೇಷನ್ ಏನಿದೆ ಇದನ್ನ ಮಾರಾಟ ಮಾಡಿದ್ದಾರೆ.
ರೇಷನ್ ಅಕ್ರಮವಾಗಿ ಸಾಗಾಟನೆ ಮಾಡ್ತಿದ್ದು. ಅದರಲ್ಲಿ ಇವತ್ತು ಹೇಳಿದ ಇವರು ರೇಷನ್ ಚೀಟಿ ಪ್ರಕಾರ 32 ಪ್ಯಾಕೆಟ್ 22 ಚೀಲ ಇದಾವೆ, 22 ಚೀಲ ಇದಾವೆ. ಆದರೆ ಇದರಲ್ಲಿ 10 ಚೀಲ ಗಾಯಬಾಗ್ಯಾವ, ಅಂದರೆ ಮಾಯ ಆಗ್ಯಾವ. ಆದರೆ ಇನ್ನು ನೇರವಾಗಿ ಸುದ್ದಿ ಕೊಡ್ತಾ ಇಲ್ಲ ಇವರು ಅಧಿಕಾರಿಗಳು. ಅವ್ರ ಅಧಿಕಾರಿಗಳು ಬರ್ತೀವಿ ಅಂತ ಹೇಳ್ತಾರೆ.